Ravikumar M. ನಿಮಗೆ ಗೊತ್ತಿಲ್ಲ ಸೀನಿಯರ್ ಜೊತೆ ಇದ್ದಿದ್ದು ಮತ್ತೆ ಕಾಲೇಜ್ ಲೈಫ್ ನಿಮಗೆ ಯಾವ ಥರ ಅನಿಸ್ತಿದೆ? ನಿಮ್ಮ ಸೀನಿಯರ್ ಜೊತೆ ಕಳೆದ ದಿನಗಳು ಯಾವ ಥರ ಇದೆ?
ಅಣ್ಣ ಸಪ್ಪರ ಅಣ್ಣ ಸಪ್ಪರ ಅಣ್ಣ ಸಪ್ಪರ ಅಣ್ಣ ಸಪ್ಪರ ಅಣ್ಣ ಸಪ್ಪರ ಅಣ್ಣ ಸಪ್ಪರ.
ನಿಮಗೆ ಹೇಗೆ ಅನ್ನಿಸ್ತು ಅಂತ ಅಂದ್ರೆ, ದಿನ ಹೋಗಿದ್ದೆ ಗೊತ್ತಾಗಲಿಲ್ಲ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಮುಂಜಾನೆ ಇನ್ನು ಫೈನಲ್ ಇಯರ್ಸ್ ಬಾಯ್ಸ್ ಎಲ್ಲ ಭಾರಿ ತುಂಬಾ ಹೊಂದಾಣಿಕೆಯಾಗಿ ನಮಗೆ ಅವರು ನಮ್ಮ ಸೀನಿಯರ್ಸ್ ಆಗಿರಲ್ಲ, ನಮಗೆ ಫ್ರೆಂಡ್ಸ್ ತರ ಇದ್ರು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಬಿಟ್ಟು ಹೋಗಕ್ಕೆ ಮನ್ಸಿಲ್ಲ. ಏನ್ ಮಾಡಿ? ನೀವು ಬಿಟ್ಟು ಹೋಗಕ್ಕೆ ಬರ್ತಿಲ್ಲ, ಏನ್ ಮಾಡಿ?
ನನಗೇನು ಬ್ಯಾಡ, ನೀ ಶೆಡ್ಡಿಗ್ ಬಾ.
ಏ ಏನ್ ಮಾತಾಡ್ತೀವ ನೀ?
ಏ ಶೆಡ್ಡಿಗ್ ಬಾ ಮಾಮಮ್ಮ, ಶೆಡ್ಡಿಗ್ ಬಾ. ಆ ಓ ಕುಂಟೆ
ಆದ್ರೂ ನೀವು ಕೇಳಿದಿರ ಅಂತ ಒಂದೆರಡು ಮಾತಾಡ್ತೀನಿ. ನಮ್ ಸೀನಿಯರ್ಸ್ ಅಂತ ಸೀನಿಯರ್ಸ್ ಎಲ್ಲೂ ಇರಲ್ಲ. ಯಾಕಂತ ಹೇಳ್ರಿ, ಯಾಕಪ್ಪ ರವಿ?
ಯಾಕೆ ಅಂದ್ರೆ ಅವರು ಬರೇ ಸೀನಿಯರ್ಸ್ ಅಲ್ಲ, ಡೈಮಂಡ್ಸ್ ಇದ್ದಂಗೆ ಅವರು. ಒಂದೊಂದು ಒಂದೊಂದು ಡೈಮಂಡ್ ತರ ನಮ್ಮ ಕಾಲೇಜಿಗೆ.
ನಮ್ ಜೊತೆ ಹೌದು, ಬಿಟ್ಟು ಹೋಗ್ತಾ ಇದ್ದಾರೆ. ಅವ್ರನ್ನ ನಗ್ನಗ್ತಾ ಕಳ್ಸ್ಕೊಳ್ಳೋದು ನಮ್ ಜವಾಬ್ದಾರಿ ಆಗಿರುತ್ತೆ. ನಿಮ್ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು ನಮ್ಗೆ ತುಂಬಾನೇ ಖುಷಿ ಇದೆ. ಎಲ್ಲ ಅದ್ರಲ್ಲೂ ಅಷ್ಟೇ ನಮ್ಮನ್ನ ಪ್ರೋತ್ಸಾಹಿಸಿದಿರಾ, ಬೆಳೆಸಿದಿರಾ. Thank you ಹೇಳಕ್ ಇಷ್ಟಪಡ್ತೀನಿ ಮಂಜಣ್ಣ. ಆದ್ರೂ ಹೋಗ್ ಬನ್ನಿ.
Thanks.
ನಾವು ಚೆನ್ನಾಗಿ ಅಕ್ಕ ಮತ್ತೆ ಅಣ್ಣ ಅಣ್ಣ ಹತ್ರ ಇದ್ವಿ. ಅದೇ ನಿಮ್ಮ ಜೊತೆ ಅಂದ್ರೆ ನಿಮ್ಮ ಜೊತೆ ದಾವಣಗೆರೆಗೆ ಫಂಕ್ಷನ್ಗೆ ಹೋಗಿದ್ವಿ. ಅಲ್ಲಿ ಭಾಳ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡಿದ್ವಿ ನೀವು. ಅದರಿಂದ ನಮಗೆ ಭಾಳ ಸಂತೋಷ ಆಯಿತು. ಅದರಿಂದ ಈಗ ನೀವು ಹೋಗ್ತಿದ್ದೀರ ಅಂತ ಭಾಳ ಬೇಜಾರಾಗ್ತಿದೆ ಅಂತ ಹೇಳ್ಬೋದು.
Thanks thanks.
ಮಾಡ್ಬೇಕು, ಸೆಂಡ್ ಆಫ್ ನಿಮ್ಗೆ ಮಾಡ್ಬೇಕಂತ ನಾವೇನು ಅನ್ಕೊಂಡಿರ್ಲಿಲ್ಲ.
ಗೊತ್ತಾಗ್ತದೆ ನಮಗೆ. ಫಸ್ಟ್ಗೆ ಅನ್ಕೊಂಡಿದ್ವಿ ನೀವು ಮಾಡಲ್ಲ ಅಂತಾನೆ, ಆದ್ರೆ ಮಾಡಿದ್ ನಮಗೂ ತುಂಬಾ ಖುಷಿ ಆಯ್ತು.
ಯಾವ ಏನಕ್ಕೆ ಮಾಡಿದ್ವಿ ಅಂತ ಹೇಳಿ.
ನನಗೆ ಅದು ರೀಸನ್ ಗೊತ್ತಿಲ್ಲ, ಏನಕ್ಕೆ ಮಾಡಿದ್ರಿ ಅಂತ.
ನಾವು ನಿಮಗೆ ಚೆನ್ನಾಗಿ ಸೆಂಡ್ ಆಫ್ ಕೊಟ್ರೆ ನಮಗೆ ಅವ್ರು ಚೆನ್ನಾಗಿ ಕೊಡ್ತಾರ ಅಂತ ಏನೋ ಒಂದು
ಮುಂದಾಲೋಚನೆ.
ಅದು ಸಕ್ಸಸ್ ಆಗಿತ್ತು. ಇದಕ್ಕೆಲ್ಲ ಮುಂದಾಳತ್ವ ವಹಿಸಿದ್ದು ಚೇತನ್ ಸರ್. ಅವರಿಲ್ಲ ಅಂದ್ರೆ ಇವೆಲ್ಲ ಕೆಲಸಗಳು ಆಗ್ತಿರ್ಲಿಲ್ಲ. ಅವ್ರು ಕೊಟ್ಟಿದ್ದು, ಅವ್ರು ಕೊಟ್ಟ ವರ್ಕ್ಗಳು ಅಷ್ಟು ನೀಟಾಗಿ ನಾವು ಮಾಡ್ಕೊಂಡು ಹೋಗಿದ್ವಿ, ಇದೆಲ್ಲ ಸಕ್ಸಸ್ ಆಗಿರೋದು. ಬೆಸ್ಟ್ ಸೆಂಡ್ ಆಫ್ ಅಂತಲೂ ಅನ್ಸಿದ್ದಾರೆ ಅದೇ.
Yes, absolutely right. ತುಂಬಾ ಚೆನ್ನಾಗಿದೆ.
ಒಂಥರ ಏನೋ ಒಂಥರ ಇನೋವೇಟಿವ್ ಆಗಿ ಮಾಡಿದೀವಿ ಅಂತ ನಮಗೂ ಖುಷಿ ಇದೆ. ಇದಕ್ಕೆಲ್ಲ ಪ್ರೋತ್ಸಾಹ ನಮ್ಮ ಡಿಜೆ ಸರ್ ದೇವರು.
ದೇವರು.
One and only ದೇವರು.
ಕಾಟೇರ.
ಅವ್ರು ಬಿಟ್ರೆ ಮತ್ತೆ ಅವರು ಮತ್ತೆ ಚೇತನ್ ಸರ್, ಕನಕರಾಜ್ ಸರ್ ಮೇಯ್ನ್ ಆಗಿ ಊಟದ ವ್ಯವಸ್ಥೆ ಎಲ್ಲ ಅವ್ರದ್ದೇ ಇದ್ದಿದ್ದು. ಊಟ ಅಂದ್ರೆ ಮುಂದಿರ್ತಾರೆ ನಮ್ಮ ಸರ್ ಕನಕರಾಜ್ ಸರ್, ಯಾವಾಗಲೂ ಊಟದ ವಹಿಸ್ಕೊಂತಾರೆ. ಅವ್ರು ಬಿಟ್ಟರೆ ಇನ್ಯಾರು ವಹಿಸ್ಕೊಳ್ಳಲ್ಲ. DJ sir ಅಂತೂ ಅವ್ರು ಇಂಥದ್ದು ಅಂಥದ್ದು ಅಂತ ಇಲ್ಲ, ನಾವು ಬೆಂಚ್ ಹಿಡಿಯೋದ್ರಿಂದ ಹಿಡ್ದು ಕಸ ಹೊಡಿಯೋದ್ರಿಂದ ಹಿಡ್ದು ಎಲ್ಲದಕ್ಕೂ ಎಲ್ಲದಕ್ಕೂ ಮುಂದೆ ಬರ್ತಿದ್ರು ಅವ್ರು. ಅವ್ರನ್ನ ಯಾವಾಗಲೂ ನೆನ್ಸೋ ಅಂತ ಕ್ಷಣಗಳು. ನೀವು ಇದ್ದಾಗಲೂ ನೆನೆಸ್ತಿದ್ವಿ, ನೀವು ಹೋದ್ಮೇಲೂ ನೆನೆಸ್ತೀವಿ, ನಾವು ಹೋದ್ಮೇಲೂ ನೆನೆಸ್ತೀವಿ, ನಮ್ಮ ಹಿಂದಿರೋರು ಹೋದ್ಮೇಲೂ ನಾವು ನೆನೆಸ್ತಾರೆ ಇರ್ತೀವಿ.
ದೇವ್ರು ಅವ್ರ ಒಂಥರ.
ಅಂತ ಈ ಹೆಂಗೆ ಅಂದ್ರೆ GFGC commerce ದೇವರುಗಳು, ಗುರುಗಳು, ನಾಲ್ಕು ಜನ ಪಿಲ್ಲರ್.
ಪಿಲ್ಲರ್.
ನೀವೆಲ್ಲ ನಮ್ಮ ಡೈಮಂಡ್ಸ್ ಅಂತ ಹೇಳ್ತೀವಿ.
ಆಗಿದ್ದಾಗಾಯ್ತು, ಮುಚ್ಚಾಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದ್ಯಾ? ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನೆ ಮನುಜ ಕಣೋ.
ನಿಮಗೆ ಹೇಗೆ ಅನಿಸ್ತು? ಯಾವ ತರ?
ತುಂಬಾ ಇಷ್ಟ ಆಯ್ತು. ಫಸ್ಟ್ ಸೇರಕ್ಕೆ ಇಷ್ಟ ಇರಲಿಲ್ಲ. ಇವಾಗ ಯಾಕೆ ಇನ್ನೂ ಒಂದು ಇಯರ್ ಇರಬೇಕಿತ್ತು ಅನಿಸ್ತಾ ಇದೆ. ಫ್ರೆಂಡ್ಸ್ ಎಲ್ಲ ತುಂಬಾ ಮಿಸ್ ಮಾಡ್ತಾ ಇದ್ದೀನಿ.
ಲೆಕ್ಚರ್ಸ್ ಬಗ್ಗೆ ಹೇಳಿ ಅಭಿ ನೀವು.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ ಸಟ್.
ಕಾಲೇಜ್ ಚೆನ್ನಾಗಿ ಕಾಲೇಜ್ ಲೈಫ್ ತುಂಬ ಚೆನ್ನಾಗಿದೆ. ಟೀಚರ್ಸು ಸಹ ಚೆನ್ನಾಗಿದೆ, ಲೆಕ್ಚರ್ಸು ಸಹ ಕೋಆರ್ಡಿನೇಷನ್ ಚೆನ್ನಾಗಿದ್ದಾರೆ.
ತುಂಬ ಒಳ್ಳೆಯವರಿದ್ದಾರೆ.
ಅವ್ರನ್ನ ಟೀಚರ್ಸ್ ಅನ್ನೋದಕ್ಕಿಂತ ಒಳ್ಳೆ ಫ್ರೆಂಡ್ಸ್ ಅನ್ಬೋದು. ನೆಕ್ಸ್ಟು ಈ ಥರ ಬಿಟ್ಟು ಹೋಗ್ತಿರೋದಕ್ಕೆ ತುಂಬ ಬೇಜಾರು ಅನಿಸ್ತಿದೆ.
ತುಂಬ ಒಳ್ಳೆ ಲೆಕ್ಚರ್ಸ್ ಇದ್ದಾರೆ, ಒಳ್ಳೊಳ್ಳೆ ಫ್ರೆಂಡ್ಸ್ ಆಗಿದ್ದಾರೆ. ಬಾಯ್ಸು ಗರ್ಲ್ಸು ಎಲ್ಲರೂ. ಯಾವುದೇ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಅಂದರೆ ಅವ್ರು ಯಾರು ನಾವು ಯಾರು ಅನ್ನೋ ಫೈನಲ್ ಇಯರ್ ತುಂಬ ಒಳ್ಳೆ ಬಾಂಡಿಂಗ್ ಚೆನ್ನಾಗಿದೆ. ಎಲ್ರಿಗೂ ತುಂಬ ಮಿಸ್ ಮಾಡ್ತೀವಿ.
ಜೂನಿಯರ್ ಆದಂತಹ ಕಾಂಚನ ಅವ್ರನ್ನ ಮಾತಾಡ್ಸೋಣ. ಅವ್ರ ಸೀನಿಯರ್ಸ್ ಬಗ್ಗೆ ಏನು ವ್ಯಕ್ತಪಡಿಸ್ತಾರೆ ಅಂತ.
ತುಂಬ ಒಳ್ಳೆ ಸೀನಿಯರ್ಸ್.
ಉಲ್ಲಾಸದ ಹೋಮಲೆ ಜಿನುಕುದಿದೆ ನನ್ನಲಿ, ಸಂಗೋಚಣ ಹುಣ್ಣುಲೆ ಹರಿಯುತ್ತಿದೆ ಕಣ್ಣಲಿ, ಮುಂಜಾನೆಯು ನೀ ಮುಸ್ಸಂಜೆಯು ನೀ ನನ್ನೆದೆಯ ಪಡೆದವನೇ.
ಜಾಸ್ತಿ ಮಾತಾಡೋಕೆ ಇಷ್ಟಪಡಲ್ಲ.
ಇನ್ನೊಂದ್ಸಲ ಹೇಳು, ಬೇಗ ಬೇಗ ಬೇಗ. ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ ಸಟ್ ಪಟ್ ಡೊಡಂ.
ಹೇಳಿ, ಹೇಳಿ, ನಿಮ್ ಮನ್ಸಿಗೆ ಏನ್ ಬರುತ್ತೆ ಹೇಳಿ ನಾವು ಆನ್ಸರ್.
ಅಂದ್ರೆ ಇವಾಗ ಟೈಮ್ ಆಗ್ತಾ ಆಗ್ತಾ ಅಣ್ಣ ತುಂಬಾ ಕ್ಲೋಸ್ ಆಗ್ತಾ ಬಂದ್ರು. ಅವಾಗ ಅವ್ರ ಜೊತೆಗೆ ಜಾಸ್ತಿ ಕಾಲ ಕಳೆಯೋಕ್ಕಾಗ್ತಿಲ್ಲ. ಬಟ್ ಇದ್ದಷ್ಟು ಕಾಲ ತುಂಬಾ ಮೆಮೊರೀಸ್ ಕೊಡೋಕ್ಕಾದಷ್ಟು ಕೊಟ್ಟಿದ್ದೀವಿ. ಅವರಿಂದನೂ ಕಲ್ಸ್ಕೊಂಡಿದ್ದೀವಿ. ಅವರಿಂದ ತುಂಬಾ ತುಂಬಾ ವಿಷಯಗಳನ್ನ ಕಲ್ತ್ಕೊಂಡಿದೀವಿ. ಇವ್ರ ಹತ್ರ ಸೀನಿಯರ್ಸ್ ನಮಗೆ ಸಿಗೋದಿಲ್ಲ. ಸೊ ಮಂಜು ಅಣ್ಣ, ಚಂದು ಅಣ್ಣ, ವರುಣ್ ಅಣ್ಣ, ಅಣ್ಣ ಎಲ್ಲ ತರುಣಣ್ಣ ಎಲ್ಲ ಅಣ್ಣಗೂ ಮಿಸ್.
ಅನುಪಮ ಅವರೇ, ನಿಮ್ಮ ಮನಸ್ಸಿನ ಮಾತನ್ನ ವ್ಯಕ್ತಪಡಿಸಿ. ಅವ್ನು ಯಾರೋ ಹೇಳ್ತಾರಲ್ಲ, ಅಳ್ಬೇಡ ಅಳ್ಬೇಡ.
ಅಂತ 2000 ರೂಪಾಯಿ
ಇನ್ನೂ ಬಂದಿಲ್ಲ. ಏನು ಬರ್ತೀನಿ ಬರ್ತೀನಿ ಅಂತ ಬ್ಯಾಂಕ್ಗೆ ಹೋಗ್ತೀನಿ, ಬರ್ತಾ ಇದ್ದೀನಿ, ಹೋಗ್ತೀನಿ, ಬರ್ತಾ ಇದ್ದೀನಿ.
2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಫ್ರೆಂಡ್ ಪರಿಚಯ ಇದ್ರು ಅದೇ ಬೇಜಾರು. ಸ್ಟಾರ್ಟಿಂಗ್ ಫ್ರೆಂಡ್ ಆಗಿದ್ರೆ ಚೆನ್ನಾಗಿತ್ತು.
ಇರ್ಲಿ, ಇನ್ನು ಫಸ್ಟಿಗೆ ಪರಿಚಯ ಆಗಿದ್ರೆ ನಾಲ್ಕೈದು ತುಂಬ ದುಡ್ಡಿಲ್ಲ ಅಷ್ಟೇ. ಇರ್ಲಿ, ಅಭಿಮಾನ ಮನಸ್ಸಲ್ಲಿ.
ಚೆನ್ನಾಗಿದೆ.
ಆದ್ರೂ ಹೇಳ್ಬೇಕಂದ್ರೆ ನಾನು ಲಾಸ್ಟ್ ನಿಮ್ಮ ಅಭಿಪ್ರಾಯ
ಫೈನಲ್ ಇಯರ್ಸ್ ಇದ್ರಲ್ಲ, ಅವರು ಫುಲ್ಲು ಏನು ಡಿಗ್ರಿ ಕಾಲೇಜಿಂದ ಕೀರ್ತಿ ಪಟಾಕಿನ ಭಾಳ ಎತ್ತರ ತಗೊಂಡೋಗಿದ್ದಾರೆ. ಫ್ಯಾನ್ಸ್ ಅಂತೂ ಇಡೀ ಕಾಲೇಜಲ್ಲಿ ಬೇಸಿಗೆಗಾಲ ಫ್ಯಾನ್ ಅನ್ನೋದೇ ಬೇಕಾಗಿಲ್ಲ. ಮತ್ತೆ ಹೇಳ್ಬೇಕಂದ್ರೆ ಇವರು ಫಸ್ಟಿಂದಾನೇ ಫ್ರೆಂಡ್ ಆಗ್ಬೇಕಿತ್ತು, ಈ ಸಲ ಮಾತ್ರ ಫ್ರೆಂಡ್ ಆಗಿಲ್ಲ. ಲಾಸ್ಟ್ ಬಂದ್ಮೇಲೆ ಫ್ರೆಂಡ್ ಆಗ್ತಿದ್ದಾರೆ ಇವರು.
ಲಾಸ್ಟ್ ಹೋದ್ಮೇಲೆ ಅಲ್ಲಿ ಬರೋದು.
ಅದೇ ಸೇಮ್ ನೀವು ಹೇಳಿದ್ರಲ್ಲ ಅದೇ ಥರನೇ ಸೇಮ್. ಜಸ್ಟ್ ಮಂಜಣ್ಣ ಅಂದ್ರೆ ಫುಲ್ ಕಾಮಿಡಿ. ಅವ್ರ ಮುಖ ನೋಡಿದ್ರೆ ಸಾಕು ನಗು ಬರುತ್ತೆ. ಅದು ಸೀನಿಯರ್ಸ್ ಎಲ್ಲ ತುಂಬಾ ಒಳ್ಳೆ ಬಿಟ್ಟೋಗ್ತಾರೆ ಸ್ವಲ್ಪ ಮನಸ್ಸಿಗೆ ನೋವು.
ಸೂರ್ಯ ಒಬ್ಬ, ಚಂದ್ರ ಒಬ್ಬ. ರಮ್ಮು ವಿಸ್ಕಿ ಇಂಥವೇನು ಕುಡಿಯಲ್ಲ. ರಾಜ ನಾಲ್ಕು ಬಾಟ್ಲು ಕುಡಿತೀನಿ ಅಷ್ಟೇ ಮನೆ ಕಂಡ್ಬೇಕಾದ್ರೆ.
ನನ್ನ ಫ್ರೆಂಡು, ನಿಮ್ಮ ಜೀವನದಲ್ಲಿ ಕಾಲೇಜ್ ಲೈಫ್ 3 ವರ್ಷ ಯಾವ ರೀತಿ?
ಏ ಊಟಕ್ಕೆ
ನೀವು ಅಡುಗೆ ಮಾಡ್ತಿದ್ರಲ್ಲ ಲಾಸ್ಟ್ ಫೈನಲ್ ಇಯರ್ ಅಲ್ಲಿ ಪಲಾವು, ಅದು ಯಾವ ತರ ಏನು ಅಂತ ಸ್ವಲ್ಪ ನಮಗೆ ಹೇಳ್ತೀರಾ?
ಅಲ್ಲ ಮಂಜಣ್ಣ,
ನಮ್ಮಮ್ಮ ಅವತ್ತೇ ಹೇಳುದು, ಮಕ್ಕಳು ಸವಾಸ ಮಾಡಬೇಡ, ಮಕ್ಕಳು ಸವಾಸ ಮಾಡಬೇಡ ಅಂತ.
ನಾವು ಇವರು ವಾರದಿಂದ ಪಲಾವ್ ಮಾಡ್ತೇನೆ ಅಂತ ಹೇಳಿದಾರೆ. ನಾವು ಬೆಳಗ್ಗೆ ಊಟ ಮಾಡ್ತಾ ಇದ್ದೀವಿ.
ಹಾ ಹಾ ನಾವು ಊಟ ಮಾಡಿದ್ವಿ.
3 ಗಂಟೆ ಆಯ್ತು ಟೈಮ್. 3 ಗಂಟೆ ಅಣ್ಣ ಟೈಮ್, ಇನ್ನೂ ಊಟ ಇಲ್ಲ ನಮಗೆ.
ಮಕ್ಳಿಗೆ ನಾವೇನ್ ಕೂಳಿಲ್ದೆ ಬಂದಿಲ್ಲ ಅಲ್ಲ, ನಾವೇನ ಬಿಕಾರಿ ನನ್ ಮಕ್ಕಳಲ್ಲ ನಾವು, ಕೂಲಿ ಗತಿ ಇಲ್ವಾ? ಲೇ ಬಾ, ನಿಮ್ ಮನೆಗೆ ಬೇಕಾದ್ರೆ ಅಕ್ಕಿ ಪಕ್ಕಿ ರಾಗಿ ಬೇಕಾರೆ ತಾನ್ ಕಾಯಿ ಕಿತ್ಕೊಂಡು ಒಂದಿಷ್ಟು ಬಾಳೆಗೊನೆ ಕಿತ್ಕೊಂಡು ಹೋಗು.
ಮನುಷ್ಯರು ನಾವು ಮಧ್ಯೆ ಟಳಿದ್ದೀವಿ ನಾವು. ಊಟ ತಿನ್ನಿಲ್ಲ ಅಂದ್ರೆ ಅಸಿಡಿಟಿ ಆಗ್ಬಿಡುತ್ತೆ.
ನಾವು ಹಂಗೆ ನಾವು ಮನೇಲಿ ಯಾರಿಲ್ಲ ಉಪವಾಸ ಬಂದಿದ್ವಿ.
ಈ ಪಾರ್ಟಿ ಹೋಗ್ತಾರೆ ಅವ್ರು ಫೈನಲ್ ಇಯರ್ BCom ಹುಡುಗರು. ಒಳ್ಳೇದಾಗಲ್ಲ ಇವರಿಗೆ. ಯಾರು ಉಣ್ಣ ಕೊಟ್ರೆ ಏನೋ ಒಂದು ನಿರ್ಧಾರ ತಗೋಬೋದು. ಇವ್ರು ಕೊಡ್ಲಿಲ್ಲ ಅಂದ್ರೆ ಕಠಿಣ ನಿರ್ಧಾರ ತಗೋಬೇಕಾಗತ್ತೆ. ಪ್ರಿನ್ಸಿಪಲ್ ಕಂಪ್ಲೇಂಟ್ ಮಾಡ್ತೀವಿ ನಾವು.
ಊಟನೇ ಮಾಡಿಲ್ಲ ಅಣ್ಣ ಬೆಳಿಗ್ಗೆ ಇದ್ದ 3 ಗಂಟೆ ಟೈಮು.
हेलो, हाँ बाबू किसी से बात नहीं कर रहा था, दोस्त का कॉल आया। बोलो लो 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 लो, मेरा बाबू गुस्सा हो गया। बोलो लो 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 लो, ना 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 ना, लो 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 लो, मेरा बाबू है। चलो लो लो पिछला ना ना जब साने हाँ ले आऊंगा मैं सबका सामान।
ಬಾಯಲ್ಲಿರೋ ತುಪ್ಪ ಇದ್ದಂಗೆ. ಈ ಕಡೆ ನುಂಗಕ್ಕೆ ನುಂಗಿರ ಬೇಜಾರು, ನುಂಗಿದ್ರು ಬೇಜಾರು. ಆ ಥರ ಒಂದು ನೆನಪನ್ನ ಕ್ರಿಯೇಟ್ ಮಾಡ್ಕೊಂಡಿದೆ ಕಾಲೇಜು.
ಎದೆಯಲ್ಲಿ ಎಂತ ಸಂಕಟ ಆಗುತ್ತೆ ಅಲ್ಲ.
ಬೈಯೋದು ನನಗೆ ಗೊತ್ತಿಲ್ಲ, ಬೈದು ಇಲ್ಲ, ಒಬ್ಬೊಬ್ಬರು ಬೈದದ್ದುಂಟು. ಅದೇನಾಯ್ತು ಅಂತ ಹೇಳ್ತೀನಿ ಆಮೇಲೆ ಕತೆ.
ಬಗ್ಗೆ ಮಾತಾಡೋಕೆ ಮಾತುಗಳೇ ಬರ್ತಿಲ್ಲ. ಏನ್ ಕಳೆದ್ವಿ 3 ವರ್ಷ, 1 2 3 3 ದಿನಗಳಂತೆ ಕಳೆದೋಗ್ಬಿಡ್ತು. ಪ್ರತಿಯೊಂದು ಕ್ಷಣ ನಾವು ಅಮೂಲ್ಯವಾದದ್ದು. ಅದು ನಾವು ಈಗ ಬೆರಳೆಣಿಕೆ ಅನ್ನೋಕ್ಕಿಂತ ಬೆರಳುಗಳೇ ಖಾಲಿ ಹೋಗ್ಬಿಟ್ಟವಲ್ಲ. ನಮ್ಮ ಡಿ ಸರ್ ಹಿಂಗೆ ತೋರಿಸಿ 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 ಖಾಲಿ ಮಾಡ್ಬಿಟ್ಟು ಹೀಗಾಗಿದೆ. ದುಃಖ ಆಗುತ್ತೆ ಬಿಟ್ಟು ಹೋಗ್ಲಿಕ್ಕೆ. ಏನು ಮಾಡಂಗಿಲ್ಲ, ಅನಿವಾರ್ಯ, ಬಿಟ್ಟು ಹೋಗ್ಲೇಬೇಕು.
ಇಷ್ಟೇ ಫ್ರೆಂಡ್ಸ್ ಜೀವನ. ಆದರೆ ನಾವು ಅಂದ್ಕೊಂಡಿದ್ವಿ ಸೆಕೆಂಡ್ ಇಯರವರು ಮತ್ತು ಫಸ್ಟ್ ಇಯರ್ ನಮಗೆ ಇನ್ನೇನು ಸೆಂಡ್ ಅಪ್ ಕೊಡಲ್ಲ, ನಾವು ಬಂದಿದ್ದಂಗೆ ನಮಗೆ welcome ಕೊಡಲಿಲ್ಲ, ಅದೇ ಥರ ನಮಗೆ ಸೆಂಡ್ ಅಪ್ ಕೊಡಲ್ಲ, ಇನ್ನೇನು ಕೊಡಲಿಲ್ಲ, ಅದೇ ರೀತಿ ಇನ್ನೇನು ಸೆಂಡ್ ಅಪ್ ಕೊಡಲ್ಲ ಅಂದ್ಕೊಂಡು ಇನ್ನೇನು ಸುಮ್ಮನಿದ್ವಿ.
Welcome ಕೊಟ್ಟಿರಲಿಲ್ಲ. ಹಾ ಸರಿ,
ಆದರೆ ಮೆಮೊರಬಲ್ ಸೆಂಡ್ ಅಪ್ ಕೊಟ್ಟಿದ್ದಾರೆ ನಮಗೆ, ನಮ್ಮ ಪ್ರಕಾರ ಅಂದರೆ ಸಖತ್ತಾಗಿರೋ ಸೆಂಡ್ ಅಪ್ ಇದೆ. ಇವಾಗ ಮೇಲ್ VT ಇದೆ, VT ನೋಡೋಕೆ ಹೋಗ್ಬೇಕು.
ವಿಟಿ ನೋಡಕ್ ಹೋಗ್ಬೇಕು ನಾವು.
ಅಳ್ತೀವಿ VT ನೋಡ್ಕೊಂಡು ಅಂತಾನೆ ಇವಾಗ ಮೊದಲು ವೀಡಿಯೋ ಮಾಡ್ಕೊಂಡಿದ್ದೀನಿ, ಇರಲಿ ಅಂತಾನೆ. ಅಂದರೆ ಜೂನಿಯರ್ಸು ನಮಗೆ ತುಂಬ ಸಪೋರ್ಟಿವ್ ಆಗಿದ್ರು, ಏನೇ ಅಂದರು ತುಂಬ ಚೆನ್ನಾಗಿ ಮಾತಾಡ್ಸೋರು, ಅಣ್ಣ ಅಣ್ಣ ಅಂತ.
ಏನೋ ಏನಾಗುತ್ತೆ,
ಅಂದರೆ ಅವರು ಅನ್ಫರ್ಗೆಟಬಲ್ ಮೂಮೆಂಟ್ಸ್ ಅಂದರೆ ಜೂನಿಯರ್ಸ್ ಜೊತೆ ಕಾಲ ಕಳೆದಿದೆ. ಯಾವುದೇ ಕ್ಯಾಂಪ್ ಆಗಲಿ ಎಲ್ಲೇ ಇದ್ರು ಅಣ್ಣ ನಾವು ಬರ್ತೀವಣ್ಣ ಅಂತ ಬರೋರು. ಏನೇ ಕೆಲಸ ಕೊಟ್ಟರು ನಾವು ಎಷ್ಟೋ ಅಸೈನ್ಮೆಂಟ್ಗಳನ್ನ ಅವ್ರ ಕೈಯಲ್ಲಿ ಬರ್ಸಿದ್ದೀವಿ, ಆಲ್ಮೋಸ್ಟ್ ಆ ಜೂನಿಯರ್ಸ್ ಕೈಯಲ್ಲಿ. ನಮ್ಮ ಹುಡುಗರು ಎಷ್ಟೋ ನೋಟ್ಸ್ಗಳನ್ನ ಅವ್ರ ಕೈಯಲ್ಲಿ ಬರ್ಸಿದ್ದೀವಿ. ಆದರೆ ಯಾರು ತಿರುಗಿಸಿ ಇಲ್ಲಿ ತನಕ ಬೈದಿಲ್ಲ ನಮ್ಮನ್ನು, ಯಾರು ಬೇಡ ಅಂತ ಅಂದಿಲ್ಲ. ಬೆಸ್ಟ್ ಜೂನಿಯರ್ಸ್ ಫ್ರೆಂಡ್ಸ್ ನನ್ನ ಪ್ರಕಾರ, ಸೆಕೆಂಡ್ ಇಯರ್ ಆಗಲಿ ಫಸ್ಟ್ ಇಯರ್ ಆಗಲಿ.
ಬರ್ತಿ ಬರ್ತೀವಿ.
ಇಷ್ಟ ಫ್ರೆಂಡ್ಸ್, thanks.
ಏ ತಮ್ಮ, ವಿಡಿಯೋ ನೋಡ್ತೀರಾ, ನಗ್ತೀರಾ, ಸಬ್ಸ್ಕ್ರೈಬ್ ಮಾಡ್ದಂಗೆ ಹೋಗ್ತೀರಾ? ಸಬ್ಸ್ಕ್ರೈಬ್ ಮಾಡ್ರಲ್ಲ, ಇಂಥ ಒಳ್ಳೊಳ್ಳೆ ವಿಡಿಯೋಸ್ ಹಾಕ್ತಿರ್ತೀನಿ ಅವಾಗ ಅವಾಗ.
ಈ ಕಾಲೇಜ್ ಲೈಫ್ ಇನ್ನೊಂದು ಸ್ವಲ್ಪ ದಿನ ಕಂಟಿನ್ಯೂ ಆಗಬಾರ್ದಿತ್ತ ಅಂತ ಅನಿಸ್ತಾ ಇದೆ. So for all the good times we have spent together, ಈ ನೆನಪುಗಳನ್ನ ಒಂದು ಕ್ವಿಕ್ ರಿವೈಂಡ್ ಮಾಡಿ ನೋಡೋಣ.